ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಬಿಗ್ ಬಾಸ್ ಶೋನಲ್ಲಿ ವಿಶೇಷ ಅಂತ ಹೇಳಿದ್ರೆ ವಿಶೇಷ ಅಂತ ಹೇಳಬೇಕು ಏನೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ವಾರ ಯಾವುದೇ ರೀತಿಯಾದಂಥ ಟಾಸ್ಕ್ ಇಲ್ಲದೆ ನೇರವಾಗಿ ಎಲ್ಲ ಕಂಟೆಸ್ಟೆಂಟ್ ಅನ್ನು ಕೂಡ ನಾಮಿನೇಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಆ ಸ್ಪರ್ಧಿಗಳು ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಯಾಕೆ ಬಿಗ್ ಬಾಸ್ ಈ ರೀತಿ ಒಂದು ಡಿಸಿಷನ್ನ ತೆಗೆದುಕೊಂಡ್ರು ಅಂತ ಹೇಳಿ. ಜೊತೆಗೆ ನಿನ್ನೆ ಕೊಟ್ಟಿರ್ತಕ್ಕಂಥ ಎಪಿಸೋಡ್ ಏನು, ನಿನ್ನೆ ಏನೆಲ್ಲ ಆಯ್ತು, ಯಾವ ಟಾಸ್ಕ್ ಅನ್ನ ಕೊಟ್ಟಿದ್ರು ಅನ್ನೋದ್ರ ಕುರಿತಂತೆ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಸೊ ನೆನ್ನೆ ಎಪಿಸೋಡ್ನಲ್ಲಿ ಏನೆಲ್ಲ ಆಯಿತು, ಯಾರು ಸರಿ ಯಾರು ತಪ್ಪು ಅನ್ನೋದ್ರ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಕಲೀಗ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವರನ್ನ welcome ಮಾಡ್ಬಿಡೋಣ. Hello ರಘುವೀರ್, welcome to the show.
ನಮಸ್ತೆ ಮ್ಯಾಮ್.
Yes ರಘುವೀರ್, ಮೊದಲನೇದಾಗಿ ರಾಶಿಕಾ ಮತ್ತೆ ರಿಷಾ ನಿನ್ನೆ ಎಪಿಸೋಡ್ ಸ್ಟಾರ್ಟಿಂಗ್ನಲ್ಲೇ ಇಬ್ರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಅವರಿಬ್ಬರ ಕನ್ವರ್ಸೇಷನ್ನಲ್ಲಿ ಕಾವ್ಯ ಬರ್ತಾರೆ. ಅಂದ್ರೆ ಕಾವ್ಯನ ಬಗ್ಗೆ ಅವರು ಮಾತಾಡ್ತಾರೆ. ನಿನ್ನೆ ಮೊನ್ನೆ ತಾನೇ ಸುದೀಪ್ ಸರ್ ಏನೆಲ್ಲ ಹೇಳಿ ಹೋಗಿದ್ದಾರೆ ಎಲ್ಲ ಗೊತ್ತು, ಅದೆಲ್ಲ ಬಿಟ್ಟು ಮತ್ತೂ ಅವ್ರು ಮಾಡ್ತಾ ಇರೋದು ಸುಮ್ಮನೆ ಈ ಗಾಸಿಪ್ಸ್ ಮತ್ತೆ ಸುಮ್ಮನೆ ಟಾಕ್ಸ್ಗಳು ಯಾಕೆ ಅಂತ ಹೇಳಿ ಆ ಕನ್ವರ್ಸೇಷನ್ ಏನು?
ಅದೇ ನಾವೇನು ನೋಡ್ತಾ ಇದ್ದೀವಿ, ರಿಷಾ ಅವರು ಅವ್ರ ಇಂಡಿವಿಜುವಲ್ ಗೇಮ್ ಆಡುತ್ತಾ ಅಂತ ಏನು ಹೋಗಿದ್ರಲ್ಲ, ಅದನ್ನೇ ಅವ್ರು ಆಡ್ತಾನೆ ಇಲ್ಲ.
ಹ್ಮ್
ಏನಂತ ಹೇಳಿದ್ರೆ ಅವರು ಮೇನ್ ಆಗಿ ಅವರಿಗೆ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮೇಲೆ ಟಾರ್ಗೆಟ್ ಅಂತ ಒಂದು ಮಾಡ್ಕೊಂಡಿದ್ದಾರೆ.
ಹ್ಮ್
ಬೇಕಂತ ಇರಲಿಲ್ಲ. ಅವ್ರು ಏನು ಹೇಳ್ತಿದ್ದಾರೆ ಅಂದ್ರೆ ಆ ಡಿಸ್ಕಷನ್ ಅಲ್ಲಿ ಅವರು ಈ ಕಾವ್ಯ ಮತ್ತೆ ಗಿಲ್ಲಿ ಅವ್ರ ಫ್ರೆಂಡ್ಶಿಪ್ನ ಹಾಳು ಮಾಡಬೇಕು ಅನ್ನೋ ಒಂದು ಮಾತನ್ನ ಆಡಿದ್ರು.
ಹ್ಮ್
ಈಗ ಅವರು ಏನು ಅವ್ರ ಆರೋಪ ಏನಂತ ಹೇಳಿದ್ರೆ, ಮೊದಲಿಂದನೂ ಕಾವ್ಯ ಗಿಲ್ಲಿ ಟೀಮ್ ಆಗಿ ಆಟ ಆಡ್ತಿದ್ದಾರೆ, ಜಂಟಿಯಾಗಿ ಆಟ ಆಡ್ತಿದ್ದಾರೆ, ಕಾವ್ಯ ಇಲ್ಲದೆ ಗಿಲ್ಲಿ ಇಲ್ಲ, ಗಿಲ್ಲಿ ಇಲ್ಲದೆ ಕಾವ್ಯ ಇಲ್ಲ ಅಂತ ಈ ರೀತಿ ಒಂದು ಆರೋಪಗಳನ್ನೇ ಮಾಡ್ತಾ ಬರ್ತಾ ಇದ್ದಾರೆ. ಈವನ್ ರಾಶಿಕಾ ಕೂಡ ಹೌದು, ಅಶ್ವಿನಿ ಗೌಡ ಅವರು ಹೌದು, ಮೊದಲೇ ಜಾನ್ವಿ ಅವರು ಇದ್ರು, ಇವಾಗ ಎಲ್ಲೋ ಒಂದ್ ಕಡೆ ಜಾನ್ವಿ ಅವರು ಅದರಿಂದ ಹೊರಗೆ ಬಂದಿದ್ದಾರೆ.
ಹಾ ಹೌದು
ಅವ್ರ ಆಟನ ಚೆನ್ನಾಗಿ ಮಾಡ್ಕೊಂಡ್ಮೇಲೆ ಅವ್ರಿಗೆ ಒಂದು ಉತ್ತಮನೂ ಸಿಕ್ತು.
ಹ್ಮ್
ಆದ್ರೆ ರಿಷಾ ಅವರು ಏನಂದ್ರೆ ಇದೇ ಅವ್ರದ್ದೊಂದು ಆಟನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಬ್ಬರನ್ನ ನಾವು ದೂರ ಮಾಡಬೇಕು, ಇವ್ರು ಸ್ಟ್ರಾಂಗ್ ಇಲ್ಲ, ಡಮ್ಮಿ ಅಂತ ಹೇಳು ಒಂದ ಇದು ಕೊಡ್ಬೋದು.
ಹ್ಮ್ ಬಟ್ ಅವರು ಎಂಟ್ರಿ ಕೊಟ್ಟಾಗ ರಘುವೀರ್ ಏನೋ ಒಂದು ಮಾಡ್ತಾರೆ ಇವರು ಅನ್ನೋ ಒಂದು ಏನೋ ಒಂದು ಟಾಸ್ಕ್ ಅಂತ ಬಂದಾಗ ಸಖತ್ತಾಗಿ ಆಡ್ತಾರೆ ಅನ್ನುವಂಥ ವೈಬ್ ಎಲ್ರಿಗೂ ಇತ್ತು.
ಹೌದು
ಆದ್ರೆ ಅವರು ಅದನ್ನು ಉಳಿಸ್ಕೋತಾ ಇಲ್ಲ.
ಹೌದು, ಅವರು ಉಳಿಸ್ಕೊಳ್ಳೋಕೆ ಅವ್ರ ಹತ್ರನೂ ಆಗ್ತಾನೂ ಇಲ್ಲ. ಯಾಕಂದ್ರೆ ನಿನ್ನೆನೆ ಅವ್ರು ಕೆಲವೊಂದಿಷ್ಟು ಅವರಿಗೆ ಜಾಸ್ತಿ ಅಲ್ಲಿ ಮಸಿ ಬಳದ್ರು.
ಹ್ಮ್
ಯಾಕಂದ್ರೆ ಅಲ್ಲಿ ಅವ್ರ ಆಟನೇ ಅವ್ರು ಇದು ಮಾಡ್ಕೊಂತಿಲ್ಲ, ಅವರು ಬೇಕಂತಾನೆ ಚೀರಾಡೋದು, ವಿಷಯ ಇಲ್ದೇನೆ ದೊಡ್ಡ ಒಂದು ಸೌಂಡ್ ಮಾಡಿಬಿಟ್ರೆ ಎಲ್ಲೋ ಒಂದ್ ಕಡೆ ತಾವು ಸರಿ ಅನ್ಕೊಂತೀವಿ ಅಂದ್ರೆ ಅದು ತಪ್ಪಾಗತ್ತೆ.
ಹೌದು
ಏನ್ ಮಾತಾಡೋದು ನಿಧಾನಕ್ಕೆ ಹೇಳಿದ್ರು ಆ ಮಾತು ಸರಿ ಇದ್ರೆ ಅವ್ರ ಮೇಲೆ ಯಾರಾದ್ರೂ ಆ ಮಾತನ್ನ ಕೇಳೇ ಕೇಳ್ತಾರೆ.
ಹ್ಮ್
ಇವರು ಬೇಕಂತ ಚೀರಾಡೋದು, ಈ ವಿಷಯ ಇಲ್ಲದೆ ವಿಷಯಕ್ಕೆ ಹೋಗಿ ಆ, ಬೇರೆಯವ್ರ ಒಂದು ವಿಷಯಕ್ಕೆ ತಾವು ಮೂಗ್ ತೋರ್ಸೋದು, ಈ ಥರಗಳನ್ನೆಲ್ಲ ರಿಷಾ ಅವ್ರು ಮಾಡ್ತಾ ಇದ್ದಾರೆ. ಇವ್ರ ಆಟ ಸರಿ ಇಲ್ಲ ಅನ್ಕೊಂತೀನಿ. ರಾಶಿಕಾ ಕೂಡ ರಾಶಿಕಾ ಕೂಡ ನಾವು ನೋಡಿದ್ವಿ ನಿನ್ನೆ ಎಪಿಸೋಡಲ್ಲಿ ಅವರೆಲ್ಲೂ ಕಂಡೇ ಇಲ್ಲ. ಯಾಕಂದ್ರೆ ಅವ್ರ ಆಟನ ಅವ್ರಿಗೆ ಗೊತ್ತಾಗಿದೆ, ಅವ್ರು ಎಲ್ಲಿ ತಪ್ಪು ಮಾಡಿರೋದು ಅವರಿಗೆ ಅರಿವಾಗಿದೆ, ಇದರಿಂದ ಅವ್ರು ಸೈಲೆಂಟ್ ಆಗಿದ್ದಾರೆ.
ಹ್ಮ್
ಆದ್ರೂ ಬುದ್ಧಿ ಕಲ್ತಿಲ್ಲ. ನಿನ್ನೆ ಮತ್ತು ಅವ್ರು ಅದೇ ಮಾತುಗಳನ್ನ ಆಡ್ತಾ ಇದ್ದಾರೆ ಅನ್ಕೊಂತೀನಿ.
ಓಕೆ.
ಹಿಂಗಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ ಮುಂದಿನ.
ಸೊ ಇನ್ನು ರಾಶಿಕಾ ಅಂಡ್ ಸೂರಜ್ ಅಂತ ಬಂದಾಗ ಮೊನ್ನೆ ಏನಾಯ್ತು ವೀಕೆಂಡ್ ಎಪಿಸೋಡ್ನಲ್ಲಿ ಸುದೀಪ್ ಸರ್ ಒಂದ್ ರೀತಿ ಹಿಂಟ್ ಕೊಟ್ರು, ನೀವು ಹಿಂಗೆ ಆಡಿದ್ರೆ ಹೊರಗೆ ಉಳಿತೀರಾ ಅಂತ, ಯಾಕಂದ್ರೆ ಮನೆಯಲ್ಲಿ ಬೆಂಕಿ ಹೊತ್ಕೊಂಡು ಉರಿತಾ ಇರತ್ತೆ, ಆದ್ರೂ ಕೂಡ ನೀವಿಬ್ಬರೇ ಬ್ಯುಸಿ ಆಗಿರ್ತೀರಾ ಅಂತ.
ಹೌದು.
ಸೊ ಎಲ್ಲೋ ಒಂದು ಕಡೆ ರಿಷಾಗೆ ಅದು ರಿಯಾಲಿಟಿ ಅರ್ಥ ಆಯ್ತೋ ಅಥವಾ ಫೇಕ್ ಆಗಿ ಹಾಗೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸೂರಜ್ ಹತ್ರ ಹೋಗಿ ನಾವಿವಾಗ ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ನಾವು ನಮ್ಮ ಆಟ ಏನಿದೆ ನಾವು ಆಡೋಣ ಅಂತ ಹೇಳಿದ್ದಾರೆ. ಸೊ ಏನು ಬದಲಾಗ್ತಾರೋನ ಅಥವಾ ಏನ್ ಅನ್ಸತ್ ನಿಮ್ಗೆ?
ನನ್ನ ಪ್ರಕಾರ ಅದೇನೊಂದು ಕನ್ವರ್ಸೇಷನ್ ನಡೀತಲ್ಲ, ನನ್ಗೆ ಎಲ್ಲೊಂದ್ ಕಡೆ ಸರಿ ಆಗ್ಲಿಲ್ಲ ಅನ್ಕೊಂತೀನಿ.
ಹಾ,
ರಾಶಿಕಾ ಅವ್ರು ನೀವು ನೋಡಿರುವಂಗೆ ಅವ್ರಂತರ ಸೂರಜ್ ಮೇಲೆ ಎತ್ತಾಕ್ದ ರೀತಿ ಇತ್ತು. ಸೂರಜ್ ಅವರೇ ಅವ್ರ ಹಿಂದೆ ಹೋಗಿರೋ ಹಾ ಆ ರೀತಿ ಅನ್ಸ್ಬಿಡ್ತು.
ನಿಮ್ಮಿಂದನೇ ಹಿಂಗ ಆಗ್ತಾ ಇದೆ ಅನ್ನೋ ತರ.
ಯಾಕಂದ್ರೆ ನಾವು ನೋಡಿದ್ರೆ ಹಂಗ ಹಂಗ ಅನ್ಸೆ ಹಂಗ ಅನ್ಸಿಲ್ಲ.
ಎಕ್ಸಾಕ್ಟ್ಲಿ,
ಯಾಕಂದ್ರೆ ಸೂರಜ್ ಅವ್ರು ಬಂದಾಗ ರಾಶಿಕಾ ಅವರಿಗೆ ಅವ್ರು ಜಾಸ್ತಿ ಅವ್ರ ಹಿಂದೆ ಹೋಗಿರೋದಾಗಿರ್ಲಿ, ಅವ್ರ ಹಿಂದೆ ಮಾತಾಡಿರೋದು, ನಾನು ಇವರನ್ನ ಸ್ಟಾಕ್ ಮಾಡ್ತಾ ಇದ್ದೆ ಇನ್ಸ್ಟಾಗ್ರಾಮ್ನಲ್ಲಿ, ಅವ್ರ ಡಿಸ್ಕಷನ್ ಅಲ್ಲಿ ನೇರವಾಗಿ ಅವರೇ ಹೇಳ್ಕೊಂಡಿದ್ದಾರೆ, ಅದನ್ನ ನಾವು ನೋಡಿದ್ವಿ.
ಹೌದು. ಹ್ಮ್
ಎಲ್ಲೋ ಒಂದ್ ಕಡೆ ನಿನ್ನೆ ಸೂರಜ್ ಅವರಿಂದ ದೂರ ಇರಿ ಅಂತ ಹೇಳೋದು, ಹುಡುಗರ ಮೇಲೆ ಎತ್ತಾಕೋದು ಎಲ್ಲೋ ಒಂದ್ ಕಡೆ ಸರಿ ಆಗ್ಲಿಲ್ಲ ಅನ್ಕೊಂತೀನಿ. ಅದು ತಪ್ಪ ಅಂತ ಹೇಳ್ತೆ, ತಪ್ಪು ಮೆಸೇಜ್ ಹೋಗುತ್ತೆ. ಯಾಕಂದ್ರೆ ಸೂರಜ್ ಅವರು ಆ ಆಟನ ಸ್ಟಾರ್ಟ್ ಮಾಡಿಲ್ಲ. ನನ್ ನನ್ನ ಪ್ರಕಾರ ನೋಡಕ್ ಬಂದಾಗ ರಾಶಿ ಇಬ್ರಲ್ಲೂ ಆ ಒಂಥರ ಏನಂದ್ರೆ ಈ ಒಂದು ಆಂಗಲ್ ಅನ್ನ ಪೋರ್ಟ್ರೇ ಮಾಡಕ್ ಹೋದ್ರು, ಇಬ್ರು ಹೋದ್ರು ಅನ್ಕೊಂತೀನಿ, ಗೊತ್ತಿದ್ದೋ ಗೊತ್ತಿಲ್ದೇನೋ ಒಟ್ಟಿಗೆ ಆಯ್ತು. ಆದ್ರೆ ರಾಶಿಕಾ ಅವರು ಕೊನೆಯಲ್ಲಿ ಬಂದು ಆ ರೀತಿ ಮತ್ತು ಅವ್ರು ರಿಯಲ್ ಅಂತ ಅವ್ರು ಎಲ್ಲೊಂದ್ ಕಡೆ ಜಸ್ಟಿಫೈ ಮಾಡ್ಕೊಬೇಕಿತ್ತು, ಹಾ ನಾವು ಮಾಡ್ತಿರೋದು ಫೇಕ್ ಅಲ್ಲ ಅಂತ.
ಹ್ಮ್
ಅದು ಅವ್ರು ಅಲ್ಲಿಗೆ ಏನು ವೀಕೆಂಡ್ ಅಲ್ಲಿ ಆಯ್ತಲ್ಲ, ಅದನ್ನ ಅವರು ಸೀರಿಯಸ್ ಆಗಿ ತಗೊಂಡು ಓಕೆ ಇದನ್ನ ಇಲ್ಲಿಗೆ ಬಿಟ್ಟು ಬಿಡೋಣ ಅನ್ನೋ ಮಾತು.
ಒಂದು ಕ್ಲಾರಿಟಿ ಕೊಡ್ಬೋದಿತ್ತು. ಹೌದು, ಹಾ
ಹೌದು, ಕ್ಲಾರಿಟಿ ಕೊಡ್ಬೇಕಿತ್ತು. ಅಕಸ್ಮಾತ್ ಇವ್ದು ಮಾಡಿರೋದು ಫೇಕ್ ಅಲ್ಲ ಆಗಿದ್ದಿದ್ರೆ ಅಲ್ಲಿ ಒಂದು ಸ್ಟ್ಯಾಂಡ್ ತಗೊಂಬೋದಿತ್ತು, ನಾವು ಮಾಡ್ತಿರೋದು ಸರಿಯಲ್ಲ, ನಾವು ಹೀಗೆ ಇರ್ತೀನಿ. ಯಾಕಂದ್ರೆ ನಾವು ಕಾವ್ಯ ಗಿಲ್ಲಿ ಅವ್ರ ಮೇಲೆ ಇದು ಮೊದಲನೇ ವಾರದಿಂದನೂ ಈ ರೀತಿ ಆರೋಪಗಳನ್ನ ಮನೆಯವ್ರು ಮಾಡ್ತಿದ್ದಾರೆ.
ಹಾ ಹೌದು, ಬಟ್ ಅವ್ರು ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿಲ್ಲ.
ಆದ್ರೆ ಎಲ್ ಯಾವತ್ತೂ ಬಿಟ್ಟು ಕೊಟ್ಟಿಲ್ಲ. ಹೌದು, ನಾವಿಲ್ಲ, ನಮ್ಮ ನಮ್ಮ ಮೇಲೆ ಅವ್ರ ಮೇಲೆ ನಂಬಿಕೆ ಇದೆ, ನಾವು ಮಾಡಿಲ್ಲ, ನಾವು ಸರಿ ಇದ್ದೀವಿ ಅಂತ ಹೇಳ್ಕೊಂಡೇ ಬರ್ತಿದ್ದಾರೆ.
ಹಾ ಹ್ಮ್
ಅದ್ರಿಂದ ನಾವು ಹೊರಗಡೆಯಿಂದನೂ ಅವ್ರಿಗೆ ಯಾವ ರೀತಿ ಮೆಸೇಜು ಹೋಗಿಲ್ಲ, ಸುದೀಪ್ ಸರಿಂದನೂ ಮೆಸೇಜ್ ಹೋಗಿಲ್ಲ ನೀವು ಈ ತರ ತಪ್ಪಾಡ್ತಿದ್ದೀರಾ ಅಂತ. ಮನೆ ಮನೆಯವರೇ ಅಲ್ಲಿಂದ ಅವರೇ ಒಂದು ಒಪಿನಿಯನ್ ಕ್ರಿಯೇಟ್ ಮಾಡ್ಕೊಂಡು ಅವ್ರು ಆಟ ಆಡ್ತಿದ್ದಾರೆ ಹೊರತು ಹೊರಗಡೆಯಿಂದ ಅವ್ರಿಗೆ ಯಾವ್ದು ಮೆಸೇಜ್ ಹೋಗಿಲ್ಲ.
ಹ್ಮ್
ಕಾವ್ಯ ಗಿಲ್ಲಿ ಟೀಮ್ ಮಾಡ್ಕೊಂಡು ಆಡ್ತಿದ್ದಾರೆ, ಅವ್ರ ಆಟ ಇಬ್ರು ಜೊಂಟ್ ಜೋಡಿಯಾಗಿ ಆಡ್ತಿರೋದು ಅವರಿಗೆಲ್ಲ ಮುಳುವಾಗುತ್ತೆ ಅಂತ ಎಲ್ಲೋ ಹೇಳಿಲ್ಲ. ಆದ್ರೆ ರಾಶಿಕಾ ಅವರು ಎಲ್ಲೋ ಒಂದ್ ಕಡೆ ಸೂರಜ್ ಅವ್ರ ಮೇಲೆ ಎತ್ತಾಕಿರೋದು ಸರಿಯಲ್ಲ ಅನ್ಕೊಂತೀನಿ. ಸೂರಜ್ ಅವರು ಅಲ್ಲೇ ಉತ್ತರ ಕೊಟ್ಟರು, ನಾನೆಲ್ಲ ತರ ಆ ರೀತಿ ನಡ್ಕೊಂಡ ಇಲ್ಲ ಅಂತ.
ಹೌದು. ಇನ್ನೊಂದು ರಘುವೀರ್ ಏನಂದ್ರೆ, ಅವ್ರಿಗೆ ಸೂರಜ್ ಮನೆಗೆ ಎಂಟ್ರಿ ಕೊಟ್ಟಾಗ ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇದ್ರು ಕೂಡ ಡ್ಯಾನ್ಸ್ ಮಾಡೋದಕ್ಕಾಗಿರ್ಬೋದು, ಒಂದಲ್ಲ ಒಂದು ವಿಷಯಕ್ಕೆ ಅವ್ರ ಹಿಂದೆ ಹೋಗಿದ್ದೆ ಇಲ್ಲಿ ರಾಶಿಕಾ.
ಹೌದು, ರಾಶಿಕಾ ಅವರು ನಾವು ನೋಡಿದ್ವಿ.
ಹೌದು, ಬಟ್ ಇವಾಗ ಕನ್ವೆ ಮಾಡ್ತಿರೋದು ಮಾತ್ರ ಸೂರಜ್ ಇಂದನೇ ಹಿಂಗೆಲ್ಲ ಆಗ್ಬಿಡ್ತು ಅನ್ನೋ ತರ.
ಹಾ ಹೌದು, ನಾವಿಬ್ರು ದೂರ ಇರೋಣ.
ಸೊ ಹೊರಗಡೆ ಕೂತ್ಕೊಂಡು ನೋಡ್ತಾ ಇರೋ ಜನರನ್ನ ಪೆದ್ರು ಮಾಡೋಕ್ ಹೋಗ್ತಾ ಇದ್ದಾರೆ ಇಲ್ಲಿ.
ಹೌದು ಹಾ ಹೌದು
ಓಕೆ, ಸೊ ಇನ್ನು ಮಲ್ಲಮ್ಮ ಎಲಿಮಿನೇಟ್ ಆಗಿರುವಂಥದ್ದು ಧ್ರುವಂತ್ಗೆ ಎಲ್ಲೋ ಒಂದು ಕಡೆ ಅದರಿಂದ ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ.
ಹೌದು.
Because ಅವರು ಅಷ್ಟು ಅವ್ರಿಗೆ ಒಂದು ಡಿಪೆಂಡ್ ಆಗಿರಬಹುದು ಅಥವಾ ಅವ್ರದ್ದು ಎಲ್ಲ ಒಂದು ಫೀಲಿಂಗ್ಸ್ನ ಅವರು ಅಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ರು. ಸೊ ಅದೇ ವಿಷಯನ ಅಶ್ವಿನಿ ಅವ್ರ ಜೊತೆಗೂ ಕೂಡ ಮಾತಾಡ್ತಾರೆ. ಹಾಗೆ ಇನ್ನೊಂದು ಮಾತಾಡ್ತಾರೆ, ಈ ಸೈಲೆಂಟ್ ಆಗಿದ್ದವ್ರನ್ನ ನಂಬೋದಕ್ಕಾಗೋದಿಲ್ಲ, ಮಾತಾಡ್ತಾ ಇರ್ತಾರಲ್ಲ ಅವ್ರನ್ನ ಬೇಕಾದ್ರೂ ನಂಬೋದು ಅಂತ. ಸೊ ಆ ವಿಷಯ ಅಲ್ಲಿ ಯಾಕೆ ಅಂತ ಹೇಳಿ.
ಹಾ ಹೌದು, ಯಾಕಂದ್ರೆ ಧ್ರುವಂತ್ ಅವರು ಏನಂತ ಹೇಳಕ್ ಬಂದ್ರೆ ಅವ್ರು ಸ್ಟಾರ್ಟಿಂಗಿಂದನೂ ಅವ್ರು ಒಬ್ಬರ ಮೇಲೆ ನಂಬಿಕೆ ಅಂತ ಯಾರ ಮೇಲೂ ಅವ್ರು ಇಡಕ್ ಹೋಗ್ತಾ ಇಲ್ಲ. ಯಾಕಂದ್ರೆ ಅವ್ರು ಯಾವ ಥರ ಅಂದ್ರೆ
ಹ್ಮ್ ಉಲ್ಟಾ ಹೊಡಿತಾ ಇದೆ.
ಅವ್ರು ಏನು ಒಬ್ರಿಗೆ ನಂಬಿರ್ತಾರೆ ಅವರಿಂದನೇ ಏನೋ ಒಂದು ಹರ್ಟ್ ಆಗಿ ಅವರು ಬೇಗ ಹರ್ಟ್ ಆಗಿರೋದನ್ನ ಬೇಗ ವ್ಯಕ್ತಪಡಿಸ್ಕೊಳ್ತಾರೆ.
ಹೌದು.
ಯಾಕಂದ್ರೆ ಅವರು ನಾವು ನೋಡಿದ್ವಿ ಹಿಂದಿನ ದಿನಗಳಲ್ಲಿ ಅವರು ಕೆಲವೊಂದಿಷ್ಟು ಪರ್ಸ್ನಲ್ ಆಗಿ ತಗೊಂಡ್ಬಿಡ್ತಾರೆ.
ಹ್ಮ್
ಕೆಲವೊಂದಿಷ್ಟು ನಾಮಿನೇಷನ್ ನಲ್ಲಿ ಅವ್ರು ಕೊಟ್ಟಿರೋ ಒಂದು ಕಾರಣಗಳಾಗಿರ್ಬೋದು, ಸುದೀಪ್ ಸರ್ ಜೊತೆ ಅವ್ರು ಯಾರು ಕಾರಣ ಕೊಟ್ಟರೆ ಅದನ್ನ ಅವ್ರು ಸೀರಿಯಸ್ ಆಗಿ ತಗೊಳ್ತಾರೆ, ಸ್ಪೋರ್ಟಿವ್ ಆಗಿ ಅಷ್ಟು ತಗೊಳೋದಿಲ್ಲ ಅನ್ಕೊಂತೀನಿ.
ಹ್ಮ್
ಆ ಒಂದು ವಿಚಾರದಲ್ಲಿ ಅವರು ಮಲ್ಲಮ್ಮ ಅವ್ರ ಜೊತೆ ಬಹಳ ಒಂದು ಬಾಂಡಿಂಗ್ ಇತ್ತು. ಸ್ಟಾರ್ಟಿಂಗ್ ಡೇ ಇಂದನೂ ಅವರನ್ನ ಸಪೋರ್ಟ್ ಮಾಡಿರೋದಾಗ್ಲಿ, ಹೌದು ನಾವು ಅದು ಫೇರ್ ಆಗಿತ್ತು, ಅದು ಏನು ನಮ್ಗೇನು ಅಷ್ಟೇನು ಅನ್ಸಿಲ್ಲ. ಮಲ್ಲಮ್ಮ ಅವರಿಗೆ ಒಳ್ಳೆ ರೀತಿಲಿ ಅವರು ಒಂದು ಗೈಡ್ ತರ ಮಾಡಿದ್ರು, ಚೆನ್ನಾಗಿ ಅವರನ್ನ ಹೆಲ್ಪ್ ಮಾಡ್ಕೊಂಡಿದ್ರು, ನಂಬಿದ್ರು ಕೂಡ ಮಲ್ಲಮ್ಮನ್ನ.
ಹ್ಮ್
ಆದ್ರೆ ಎಲ್ಲೊಂದ್ ಕಡೆ ಹೋಗಿರೋದು ಅವರಿಗೆ ಒಂದ್ ಸ್ವಲ್ಪ ಬೇಜಾರಾಗಿದೆ. ಯಾಕಂದ್ರೆ ನಾವು ನೋಡಿದೀವಿ ಧ್ರುವಂತ್ ಅವ್ರದ್ದು ಮನ್ಸು ಸ್ವಲ್ಪ ಒಂಥರ ಸಾಫ್ಟ್ ಇದೆ.
ಸಾಫ್ಟ್ ಒಂಥರ. ಹೌದು.
ಹೌದು, ಆ ಒಂದು ವಿಚಾರದಲ್ಲಿ ಅವ್ರು ಈಗ ಏನಂದ್ಬಿಟ್ಟು ಅವ್ರು ಹೇಳೋ ಪ್ರಕಾರನೂ ನಿಜಾನೇ. ಯಾಕಂದ್ರೆ ಬಾ ಜಾಸ್ತಿ ಮಾತಾಡೋರ್ಕಿಂತ ಕಮ್ಮಿ ಮಾತಾಡೋರಲ್ಲೇ ಸ್ವಲ್ಪ ಡೇಂಜರ್ ಇರ್ತಾರೆ ಅಂತ.
ಹ್ಮ್ ಸೈಲೆಂಟ್ ಆಗಿದ್ದವರು. ಹ್ಮ್
ಆದ್ರೆ ನನಗೊಂದು ಏನು ಒಪಿನಿಯನ್ ಅಂದ್ರೆ ಅವರು ಅಶ್ವಿನಿ ಗೌಡ ಹತ್ರನ ಅದನ್ನ ಹೇಳ್ಕೊಳ್ಬಾರ್ದು, ಯಾಕಂದ್ರೆ ಅವ್ರು ಅದನ್ನೇ ಮುಂದೆ ಉಪಯೋಗಿಸ್ಕೊಳ್ತಾರೆ.
ಹಾ ಹೌದು ಹೌದು.
ಹೌದು, ಆ ಒಂದು ವಿಚಾರದಲ್ಲಿ ಹೇಳಕ್ ಬಂದ್ರೆ ಹೌದು, ಧ್ರುವಂತ್ ಅವರಿಗೆ ಒಂದ್ ಸ್ವಲ್ಪ ಅದೇ ಸಾಫ್ಟ್ ಮನ್ಸ್ ಇರೋದ್ರಿಂದ ಎಲ್ಲರನ್ನು ಬೇಗ ನಂಬ್ ಬಿಡ್ತಾರೆ, ಅವರೇ ನಂಬಿ ಅವರೇ ಮೋಸ ಹೋಗೋದು ನಾವು ನೋಡಿದ್ದೀವಿ. ಹ್ಮ್,
ಇನ್ನು ನಿನ್ನೆ ಎಪಿಸೋಡ್ನ ಹೈಲೈಟ್ ಅಂತ ಹೇಳಿದ್ರೆ ಬಕೆಟ್ ಕೊಡೋ ಅಂತ ವಿಷಯಕ್ಕೆ ಸ್ಟಾರ್ಟ್ ಆಗಿ ಜಗಳ, ಕೊನೆಗೆ ಹೊಡೆದಾಡೋವರೆಗೂ ಹೋಯ್ತು, ತಳ್ಳಾಟ ನೂಕಾಟ ಎಲ್ಲ ನಡೆದು ಹೋಯ್ತು.
ಹೌದು ಹೌದು ಹೌದು.
ಸೊ ನಿಮ್ ಪ್ರಕಾರ ಯಾರದ್ ಸರಿ ಯಾರದ್ ತಪ್ಪು? ಮೊದಲನೇದಾಗಿ
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಮೇಡಮ್, ಅಲ್ಲಿ ಇವ್ರು ಏನು ಗಿಲ್ಲಿ ನಟ ಅವರು ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ, ನನಗೆ ಕೊಡು ಬಕೆಟ್ ಕೊಡು ಅಂತ. ಯಾರಿಗಾದ್ರೂ ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಯಾರೇ ಆದ್ರೂ ಒಬ್ರಿಗೆ ಒಂಥರ ಹಾ ಹೌದು, ಬೇಗ ರಿಯಾಕ್ಟ್ ಆಗ್ತೀವಿ.
ಟ್ರಿಗರ್ ಮಾಡೋ ರೀತಿ ಆಗಲ್ಲ. ಹೌದು. ಹ್ಮ್
ಯಾಕಂದ್ರೆ ನೋಡಿರ್ತೀವಿ ಬೆಳಗ್ಗೆ ಒಂದು ನಿದ್ದೆಯಲ್ಲಿ ಎದ್ದಿರ್ತೀವಿ, ಯಾವುದೋ ಒಂದು ಒಂದು ಮೂಡಲ್ಲಿ ಎದ್ದಿರ್ತೀವಿ, ಏನು ಯಾರೇನಾದ್ರೂ ಹೇಳಿದ್ರೆ ಬೇಗ ಟ್ರಿಗರ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಅದರಲ್ಲೂ ಮತ್ತೆ ಅಷ್ಟೊಂದು ಮನೆ, ಈಗ ನಾವು ನಮ್ಮ ಮನೆಯಲ್ಲೇ ಒಬ್ರು ಬಾತ್ರೂಮ್ ಹೋಗಿದ್ರು ಸ್ವಲ್ಪ ಇದಾಗುತ್ತೆ ಇರುತ್ತೆ. ಆದ್ರೆ ಏನಂದ್ರೆ ಇಲ್ಲಿ ಹದಿನೇಳು ಜನ ಹದಿನಾರು ಜನ ಏನು ಇಷ್ಟು ಜನ ಇರ್ತೀವಿ, ಅಲ್ಲಿ ಅವ್ರು ಏನು ಬೇಗ ರೆಡಿಯಾಗಿ ಬರಬೇಕು, ಅಷ್ಟು ಒಂದು ಸ್ವಲ್ಪ ಇರಿಟೇಷನ್ ಆಗ್ತಾ ಇರುತ್ತೆ. ಅದರಲ್ಲೂ ಇವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ, ನೀವು ಒಂದು ಸ್ವಲ್ಪ ನನಗೊಂದು ಬಕೆಟ್ ನೀರು ಕೊಡಿ ನಾನು ಸ್ನಾನ ಮಾಡ್ಕೊತೀನಿ ಅನ್ನೋದು. ಆದ್ರೆ ರಿಷಾ ಅವರು ಅಲ್ಲಿ ಗೊತ್ತಿದ್ದು ಗೊತ್ತಿದ್ದು ಅವರು ಒಂದು ತಪ್ಪು ಮಾಡ್ತಾರೆ. ಅವರನ್ನ ಹೇಳಿ ಏನು ಅಲ್ಲಿ ಕಾಮಿಡಿಯಾಗಿ ತಗೊಂಡು ಅದನ್ನ ಅವರು ಹೋಗಿ ಬಾಗ್ಲಾಕೊಂಡ್ಬಿಡ್ತಾರೆ. ಆದ್ರೆ ಇವ್ರು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ ಅಲ್ಲಿ. ಮತ್ತೆ ಅಲ್ಲಿ ಗಿಲ್ಲಿ ಒಬ್ಬರೇ ಇದ್ರೆ ಅದು ಎಲ್ಲೋ ಒಂದ್ ಕಡೆ ಬೇರೆ ರೀತಿ ತಿರುಗ್ತಿತ್ತು. ಅಲ್ಲಿ ಸೂರಜ್ ಅವರು ಇದ್ರು, ಕಾವ್ಯ ಅವರು ಇದ್ರು, ರಕ್ಷಿತ್ ಅವರು ಇದ್ರು, ಇವ್ರು ಮೂರು ಜನಕ್ಕೂ ಗೊತ್ತಿತ್ತು ಅಲ್ಲಿ ಏನಾಗ್ತಿತ್ತು ಅಂತ. ಆಮೇಲೆ ಅವರು ಅದನ್ನ ಮಾತಾಡಿದ್ರು ಕೂಡ. ಆದ್ರೆ ಗಿಲ್ಲಿ ನಟ ಅವರು ಅದನ್ನ ಅವ್ರು ಹೇಳಿರ್ತಾರೆ, ನೀ ಹೀಗೆ ಮಾಡಿದ್ರೆ ನಾನು ಈ ರೀತಿ ಮಾಡ್ತೀನಿ ಐದು ಎಣಸೋದ್ರಲ್ಲಿ ಅಂತ. ಅದೊಂಥರ ಫನ್ ವೇದಲ್ಲೇ ನಡೀತಾ ಇತ್ತು, ಕಾಮಿಡಿ ಕಾಮಿಡಿಯಾಗೆ ನಡೀತಾ ಇತ್ತು. ಯಾಕಂದ್ರೆ ಒಬ್ರು ರಿಯಾಕ್ಟ್ ಮಾಡೋದು ರೀತಿ ಹಾಗಿರುತ್ತೆ ಒಬ್ರು.
ಓಕೆ.
ಆದ್ರೆ ಗಿಲ್ಲಿ ನಟ ಅವರು ಏನ್ ಬಟ್ಟೆ ತಂದಿರೋದು ನಾನು ಅವ್ರದ್ದು ಸರಿ ಅಂತ ನಾನು ಎಲ್ಲೂ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅವ್ರವ್ರ ಪರ್ಸನಲ್. ಆದ್ರೆ ಆದ್ರೂ ತಂದು ಅವರನ್ನ ಹಾಳು ಮಾಡಿರಲ್ಲ, ನೀರೆಲ್ಲ ಎಸೆಯೋದಾಗಿರ್ಲಿ ಬೇರೆ ಯಾವ್ದು ತಂದು ಇಟ್ಟಿರ್ತಾರೆ, ಅದು ಒಂದು ಫೇರ್ ಆಗೇ ನಡೆದಿರುತ್ತೆ. ಆದ್ರೆ ಮೈ ಮೇಲೆ ಕೈ ಮಾಡಿರೋದು ಎಲ್ಲಿ ಯಾವುದೇ ರೀತಿಯಲ್ಲೂ ಅದು ಸರಿಯಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅದು ಮೂಲ ನಿಯಮ ಆಗಿರುತ್ತೆ, ಬಿಗ್ ಬಾಸ್ನ ಮೂಲ ನಿಯಮ, ಯಾರ ಮೇಲೂ ಯಾರು ಹಲ್ಲೆ ನಡ್ಸಂಗಿಲ್ಲ, ಮೈ ಮೇಲೆ ಕೈ ಮಾಡಂಗಿಲ್ಲ ಅಂತ.
ಹೊಡೆದಾಡ್ಕೋಬಾರ್ದು.
ಅದು ಮಾತ್ರ ಮಾಡಿರೋದು ದೊಡ್ಡ ತಪ್ಪು. ಅದು ಏನೇ ಮಾಡಿದ್ರು ಇವರು ಹೋಗಿ ನೆಕ್ಸ್ಟ್ ಅವ್ರ ಬಟ್ಟೆನೂ ಹಾಳು ಮಾಡ್ತಾರೆ.
ಇವ್ರು ಮಾಡ್ತಾರೆ ಅಂದಮೇಲೆ ಇವ್ರ ಮೈ ಮೇಲೆ ಯಾಕೆ ಕೈ ಮಾಡಬೇಕಿತ್ತು? ಸರಿಯಲ್ಲ. ರಿಷಾ ಅವ್ರ ರೀತಿ ಬಿಹೇವಿಯರ್ ನಮ್ಗೆ ಎಲ್ಲೂ ಒಂದ್ ಕಡೆ ಸರಿ ಅನಿಸ್ತಿಲ್ಲ. ಹೋಗೋ ಅವ್ರ ರೀತಿ ಮಾತಾಡೋದಾಗಿರ್ಲಿ, ಒಂಥರ ಆ ಮಾತಾಡೋ ಟೋನ್ ಸರಿ ಇರಲ್ಲ, ನಾನು ಇರೋದೇ ಹೀಗೆ, ಒಂಥರ ಬೇಡದೇ ಇರೋ ಪದಗಳನ್ನ ಯೂಸ್ ಮಾಡ್ತಾರೆ, ಮೈ ಮೇಲೆ ಕೈ ಮಾಡೋದು, ಇವೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ ಅನ್ಕೊಂತೀನಿ. ಅವ್ರ ಮನೆಯಲ್ಲಿ ಅವ್ರು ಯಾವ ರೀತಿ ಇರ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು. ನಾನು ಇಲ್ಲೂ ಬಂದು ಹಾಗೆ ಇರ್ತೀನಿ ಅಂದ್ರೆ ಅದು ಇಲ್ಲಿ ನಡೆಯಲ್ಲ ಅನ್ಕೊಂತೀನಿ.
ಓಕೆ
ಬಿಗ್ ಬಾಸ್ ಕೊನೆಯಲ್ಲೂ ಒಂದು ಲೈನ್ ಕೊಟ್ಟಿದ್ದಾರೆ, ಇದು ಫಸ್ಟ್ ಟೈಮ್ ಕೊಟ್ಟಿದ್ದಾರೆ ಬಿಗ್ ಬಾಸ್, ಮನೆ ಮೂಲ ನಿಯಮನ ಮುರಿದಿದ್ದಾರೆ, ಅದನ್ನ ಸುದೀಪ್ ಸರ್ ಬಂದು ಅದನ್ನ ನಿರ್ವಹಿಸ್ಕೊಡ್ತಾರೆ ವಾರದ ಕಥೆಯಲ್ಲಿ ಅಂತ ಹೇಳಿ ಒಂದು ಲೈನ್ ಕೊಟ್ಟಿದ್ದಾರೆ.
ಓಕೆ ಸೊ ನಿಮ್ಮ ಪ್ರಕಾರ ನೀವು ಹೇಳ್ತಾ ಇರೋದು ಅಲ್ಲಿ ಗಿಲ್ಲಿ ಮಾಡಿದ್ದು ತಪ್ಪಿಲ್ಲ ಅಂತ, ಬಟ್ ಎಲ್ಲೋ ಒಂದು ಕಡೆ ಅವ್ರು ಮಾಡಿದ್ದು ಕೂಡ ಫಾಲ್ಟ್ ಇದೆ, ಅವ್ರು ಆ ರೀತಿ ವಾಶ್ರೂಮಿಗೆ ಬಟ್ಟೆ ಎಸಿಬಾರ್ದಿತ್ತು ಅಂತ ಹೇಳಿ.
ನೋಡೋಣ ಏನಾಗುತ್ತೆ ಅಂತ. ಹೌದು, ಹಾ ನಾನು ಅದನ್ನ Okay ಹ್ಮ್
Okay, I agree. But ಈಗ ನನ್ನ ಕ್ವಶನ್ ಬಂದು ಹೊರಗಡೆ ಆಗ್ತಾ ಇರುವಂಥ ಟಾಕ್ಸ್ ಏನು ಅಂತ ಹೇಳಿದ್ರೆ, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗ್ತಾ ಇರುವಂಥ ಟ್ರೋಲ್ಗಳ ಬಗ್ಗೆ ನಾವು ನೋಡಿದ್ರೆ ಎಲ್ಲೋ ಒಂದು ಕಡೆ ಗಿಲ್ಲಿ ಎಂಟರ್ಟೈನ್ಮೆಂಟ್ ಪಾರ್ಟ್ ಅನ್ನ ಬಿಟ್ಟು ಯಾರೋ ಒಬ್ರು ಹರ್ಟ್ ಆಗಿದ್ದಾರೆ, ಏನೋ ಬೇಜಾರಾಗಿದೆ ಅಂತಂದಾಗ ಅಲ್ಲೂ ಕೂಡ ಎಂಟರ್ಟೈನ್ಮೆಂಟ್ ಮಾಡುವಂಥದ್ದು ಸರಿಯಲ್ಲ, ಅವ್ರ ಫೀಲಿಂಗ್ಸ್ ಜೊತೆಗೆ ಆಟ ಆಡೋದು ಸರಿಯಲ್ಲ ಅನ್ನುವಂಥ ಟಾಕ್ಸ್ ನಡೀತಾ ಇದೆ.
ಹೌದು
because ಯಾಕೆ ಅಂತ ಹೇಳಿದ್ರೆ ನೆನ್ನೆ ಅಫ್ಕೋರ್ಸ್ ಅವ್ರು ರಿಷಾ ಸ್ಟಾರ್ಟಿಂಗ್ ಅಲ್ಲಿ ಮಾಡಿರುವಂಥದ್ದು ತಪ್ಪು, ಎಲ್ಲರೂ ಒಪ್ಕೊಳ್ತೀವಿ.
ಹೌದು.
ಬಟ್ ಅವ್ರು ಅಳ್ತಾ ಇರ್ತಾರೆ, ಅಷ್ಟು ಬೇಜಾರಾಗಿರ್ತಾರೆ, ಮೊದಲೇ ಬಟ್ಟೆನೂ ಇಲ್ಲ ಅಂತ ಹೇಳಿರ್ತಾರೆ. ಆ ಟೈಮಲ್ಲಿ ಇನ್ನೂ ಹೋಗಿ ಒಂದ್ ರೀತಿ ರೋಸ್ಟ್ ಮಾಡೋ ಕೆಲಸನ ಅಲ್ಲಿ ಗಿಲ್ಲಿ ಮಾಡ್ತಾರೆ. ಸೊ ಆ ಮೂಮೆಂಟ್ ಅಲ್ಲಿ ಅದು ಬೇಕಿತ್ತಾ ಅಂತ ಹೇಳಿ.
ನನಗೆ ಅದು ಎಲ್ಲೂ ನಾನು ನನ್ನ ರೀತಿನೂ ಹಾಗೆ ಇರ್ಬೋದು ಅನ್ಕೊಂತೀನಿ. ಯಾಕಂದ್ರೆ ನನಗೆ ಎಲ್ಲೂ ಒಂದು ಕಡೆ ಸರಿ ತಪ್ಪಂತ ಅನ್ಸಿಲ್ಲ. ಯಾಕಂದ್ರೆ ಮೈ ಮೇಲೆ ಕೈ ಮಾಡಿರೋದು ಅವ್ರು ದೊಡ್ಡ ತಪ್ಪು ಅನ್ಕೊಂತೀನಿ. ಆ ಒಂದು ಗಿಲ್ಟ್ ಫೀಲಲ್ಲಿ ಅವ್ರ ಹತ್ರ ಅಂತಲೂ ನಾನು ಹೇಳ್ತೀನಿ. ನಾ ಯಾಕಂದ್ರೆ ನನಗೆಲ್ಲೋ ಒಂದು ಕಡೆ ಅವ್ರಿಗೆ ಮಾಡಬೇಕಿತ್ತು. ಯಾಕಂದ್ರೆ ಒಬ್ಬ ಹುಡುಗ ಮೈ ಮೇಲೆ ಒಬ್ಳ ಕೈ ಮಾಡಿದ್ಮೇಲೆ ಅದು ಹುಡುಗ ಆಗಿರ್ಲಿ ಹುಡುಗ ಆಗಿರ್ಲಿ ತಪ್ಪೇ ಅನ್ಕೊಂತೀನಿ. ಹುಡು ಆ ಹುಡುಗ ಅನ್ನೋ ಕಾರಣಕ್ಕೆ ಅವ್ನು ಬಿಟ್ಟಿರ್ಬೋದು.
ಹ್ಮ್
ಯಾರೇ ಆಗಿರ್ಲಿ ಒಬ್ಬರ ಮೈ ಮೇಲೆ ಕೈ ಮಾಡೋ ತನಕ ಅಷ್ಟೇ ಅದು ಒಂದು ಆಟ ಆಗಿರುತ್ತೆ. ಅದು ಒಂದು ಕೈ ಮಾಡಾದ್ಮೇಲೆ ಅವ್ನು ತಡ್ಕೊಂಡಿರೋ ರೀತಿ ಆ ಒಂದು ಇದ್ ರೀತಿಯಲ್ಲಿ ಹೌದು ನಾವು ಒಪ್ಕೊಳ್ಬೇಕು, ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದ್ರೆ ಒಬ್ರು ಕೈ ಮಾಡಿದ್ಮೇಲೆ ಅವ್ನು ಮಾಡಿಲ್ಲ ಅಂದಮೇಲೆ ಅವ್ನು ದೊಡ್ಡತನ ಅಂತೀನಿ. ಯಾಕಂದ್ರೆ ಮಾಡ್ಬೋದು, ಯಾಕಂದ್ರೆ ಹೇಳಕ್ ಬರಲ್ಲ. ಆದ್ರೆ ತ ಮಾಡು ಅಂತಾನು ಹೇಳ್ತಾ ಇಲ್ಲ. ಆದ್ರೆ ಏನು ಅವ್ನ ರೀತಿ ಪ ವ್ಯಕ್ತಪಡಿಸಿದ ರೀತಿ ಏನಂದ್ರೆ ಅವ್ನು ರೋಸ್ಟ್ ಮಾಡೋದು. ಅವನಿಗೆ ಹರ್ಟ್ ಆಗಿದೆ ಮೈ ಮೇಲೆ ಕೈ ಮಾಡಿರೋದು. ಯಾಕಂದ್ರೆ ಏಳು ಕೋಟಿ ಜನ ನೋಡ್ತಾ ಇರ್ತಾರೆ, ಹೊರಗಡೆ ಕೋಟಿಗಟ್ಟಲೆ ಜನ ಅದನ್ನ ನೋಡ್ತಾ ಇರ್ತಾರೆ, ಅವನಿಗೂ ಅವಮಾನ ಆಗಿರುತ್ತೆ.
ಹೌದು.
ಆದ್ರೆ ಅವ್ನು ತೋರಿಸ್ಕೊಳೋ ರೀತಿ ರೋಸ್ಟ್ ಮಾಡ್ಲೇಬೇಕಿತ್ತು. ಯಾಕಂದ್ರೆ ಅವ್ರು ಮಾಡಿರೋದು ತಪ್ಪು, ಅದು ಅಲ್ಲಿ ರಿಷಾ ಅವ್ರು ಮಾಡಿರೋದು.
ಹ್ಮ್
ಆ ಒಂದು ವಿಚಾರದಲ್ಲಿ ನನಗೆಲ್ಲೋ ಒಂದ್ ಕಡೆ ಅದು ಸ ತಪ್ಪು ಅನ್ಸ್ತಾ ಇಲ್ಲ. ಅವ್ರು ಮನ್ಸು ನೋಯಿಸ್ಕೊಳ್ಳೋಂಥದ್ದು ಇವರು ಫೇರ್ ಆಗೇ ನಾನು ಹೇಳ್ತೀನಿ, ರಿಕ್ವೆಸ್ಟ್ ರೀತಿಲಿ ಒಬ್ಬ ಮಾಡಿದ್ರು, ನಾವು ನೋಡಿದ್ವಿ. ಅಲ್ಲಿ ಸೂರಜ್ ಅವರು ಅದೇ ಹೇಳ್ತಾರೆ, ನೀನು ಕೊಟ್ಟು ಬಿಟ್ಟು ಹೋಗ್ಬೇಕಿತ್ತು, ನಾನು ಫನ್ ವೇದಲ್ಲಿ ತಳ್ಕೊ ತಿಳ್ಕೊಂಡೆ, ಅವ್ನು ಕಾಮಿಡಿ ಮಾಡ್ತಾನಂತ ತಿಳ್ಕೊಂಡೆ ಅಂತ ರಿಷಾ ಅವ್ರು ಹೇಳ್ತಾರೆ. ಹೌದಾ, ಕಾಮಿಡಿಯಾಗಿ ಮಾಡಿರೋದು, ಬಟ್ಟೆ ಇದು ಕಾಮಿಡಿಯಾಗೆ ತಗೊಳ್ಬೋದಿತ್ತು ಅನ್ಕೊಂಡು ನಾನು ಹೇಳ್ತೀನಿ. ಅವ್ರ ಮೈ ಮೇಲೆ ಕೈ ಮಾಡಿರೋದು ಟೋಟಲಿ ತಪ್ಪು ಅಂತೀನಿ. ಆ ಒಂದು ಇದ್ರಿಂದ ಅಲ್ಲಿ ಏನಾದರೂ ಅದಕ್ಕೆ ಹೊಣೆ ರಿಷಾ ಅವರೇ ಆಗಿರ್ತಾರೆ.
ಓಕೆ
ಅದು ಆ್ಯಕ್ಷನ್ಗೆ ರಿಯಾಕ್ಷನ್ ಇದ್ದೇ ಇರುತ್ತೆ ಅನ್ಕೊಂತೀನಿ.
ಓಕೆ ಇನ್ನು ಈ ಹಿಂದಿನ ಸೀಸನ್ ಅಂತೆಲ್ಲ ನೋಡಿದಾಗ ಸಂಯುಕ್ತ ಹೆಗ್ಡೆ ಅವರು ಕೂಡ ಇದೇ ರೀತಿ ಕೈ ಮಾಡಿ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಿದ್ರು.
ಹೌದು,
ಸೊ ನಿನ್ನೆ ಮೊನ್ನೆ ಅಂದ್ರೆ ಏನ್ ವೀಕೆಂಡ್ ಎಪಿಸೋಡ್ ಆಯ್ತು, ಆಗ ಸುದೀಪ್ ಸರ್ ಬೇರೆ ಬೇರೆ ವಿಚಾರಗಳಿಗೆ ಕ್ಲಾಸ್ ತಗೊಂಡ್ರು. ಆದ್ರೆ ನಿನ್ನೆ ಅಷ್ಟೆಲ್ಲ ಕ್ಲಾಸ್ ತಗೊಂಡು ಅದ್ರ ಮೇಲೆ ಕೂಡ ನಿನ್ನೆ ಈ ರೀತಿ ಆಗಿರುವಂಥದ್ದು, next Saturday Sunday Sudeep sir ಹೇಗೆ ಕ್ಲಾಸ್ ತಗೊಳ್ತಾರೆ ಅಂತೇಳಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಏನಾದ್ರೂ ಸೀರಿಯಸ್ ಏನಾದರೂ ತಗೋಬೋದಾ, ಏನ್ ಅನಿಸ್ತು ನಿಮ್ಗೆ?
ಆ, ಅದು ಯಾಕಂದ್ರೆ ಆ ಒಂದು ಏನು ಬಿಸಿ ಇರುತ್ತಲ್ಲ, ಈಗ ಅವರು ಫನ್ ವೇ ಅಂತ ಹೇಳ್ತಾ ಇದ್ದಾರೆ.
ಹಾ
ಗಿಲ್ಲಿ ನಟ ಅವರು ಅದನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಹಿಂಗೆ ಏನು ಹೊ- ಹಲ್ಲೆ ಆಗಿರೋದು ಅಥವಾ ಏನು ಇದಾಗಿರೋದು.
ಹ್ಮ್ ಹ್ಮ್
ಹೌದು, ಆ ಒಂದು ಟೈಮಲ್ಲಿ ಸಂಯು ಸಂಯುಕ್ತ ಹೆಗಡೆ ಅವ್ರು ಮಾಡಿರೋದು ಟೋಟಲಿ ತಪ್ಪು. ಅದು ಅವರು ಸಮೀರ್ ಆಚಾರ್ಯ ಅವ್ರ ಮೇಲೆ ಕೈ ಮಾಡಿರೋದು ದೊ ಅದು ದೊ ತಪ್ಪಾಗಿರುತ್ತೆ.
ಹ್ಮ್ ಹೌದು ಹ್ಮ್ ಹ್ಮ್ ಅದೆಲ್ಲ ಗೊತ್ತಿರುತ್ತೆ, ನೋಡ್ತಿರ್ತಾರೆ, ಆದ್ರೂ ಕೂಡ ಎಲ್ಲೋ ಬೇಜಾರಾಯ್ತು, ಹರ್ಟ್ ಆಯ್ತು ಅಂದಾಗ ಈ ರೀತಿ ಮಾಡುವಂಥದ್ದು ಸರಿಯಲ್ಲ, because ಸಾಕಷ್ಟು ಜನ ನೋಡ್ತಾ ಇರ್ತಾರೆ.
ಹಾಂ ಹೌದು, ನೋಡ್ತಾರೆ. ಹೌದು ಹೌದು ಹೌದು.
ಓಕೆ
ಹಾ, ಆ ವಿಚಾರದಲ್ಲಿ ಮೈ ಮೇಲೆ ಕೈ ಮಾಡೋ, ಅದೇ ನಾನು ಅವಾಗಿಂದ ಏನು ಹೇಳ್ತೀನಿ, ಮೈ ಮೇಲೆ ಕೈ ಮಾಡೋದು ತಪ್ಪಂತೀನಿ.
ಹ್ಮ್ ಹ್ಮ್
ಆದರೆ ಅದರಲ್ಲಿ ಈಗ ಏನಾಗ್ಬಿಡುತ್ತೆ ಅಂದರೆ, ವಾರದ ಕೊನೆ ತನಕ ಹೋಗೋ ತನಕ ಮ- ಮಧ್ಯದಲ್ಲಿ ಅದನ್ನು ಸಾಲ್ವ್ ಆಗ್ಬೋದು. ಗಿಲ್ಲಿ ನಟ ಅವರು ಇವರು ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳುವ.
ಹ್ಮ್ ಸಾಲ್ವ್ ಮಾಡ್ಕೊಳ್ಬೋದು. ಹ್ಮ್
ಆದರೆ ಆದರೆ ಅದಕ್ಕೆ ಒಂದು ಏನಂದರೆ ಒಂದು ಆ, ಮನೆಯಿಂದ ಹೊರ ಹೋಗ್ಲಿಕ್ಕೆ ಹೊರ ಹಾಕ್ಲೂಬಹುದು. ಇಲ್ಲ ಆದರೆ ನಾಮಿನೇಟ್ ಮಾಡಿ ಎರಡು ವಾರಗಳ ತನಕ ನಾಮಿನೇಟ್ಗಳನ್ನು ಸಹಿತ ಮಾಡ್ಬೋದು. ಯಾಕಂದ್ರೆ ಒಂದಕ್ಕಿಂತ ಹೆಚ್ಚು ಅವರಿಗೆ ಅದನ್ನು ಬುದ್ಧಿ ಕಲಿಬೇಕಂದ್ರೆ ಅವರಿಗೆ ನಾಮಿನೇಟ್ ಒಂದು ಏ ಅವ್ರಿಗೆ ಒಂದು ಸಣ್ಣ ಶಿಕ್ಷೆ ಯಾರು ಕೊಡಲೇಬೇಕಾಗಿರುತ್ತೆ.
ಹ್ಮ್ ಓಕೆ.
ಯಾಕಂದ್ರೆ ಹ್ಮ್
ಇನ್ನು ಎಲ್ಲೋ ಒಂದ್ ಕಡೆ ಕಳೆದ ಒಂದ್ ಎರಡ್ ಮೂರು ದಿನಗಳಿಂದ ನೋಡಿದ್ರೆ ಕಾವ್ಯ ಗಿಲ್ಲಿ ಎಲ್ಲೋ ದೂರ ಆದ್ರು ಅನ್ಸುತ್ತೆ, ಈ ಡ್ಯಾನ್ಸ್ ಟಾಸ್ಕ್ ಇಂದ ಹಿಡಿದು ಎಲ್ಲ ಮಾತುಕತೆಗಳು ಇತ್ತು.
ಹೌದು.
ಬಟ್ ನಿನ್ನೆ ಆಗಿರುವಂಥದ್ದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಯಾರು ಕೂಡ ಮಾತಾಡೋದಿಲ್ಲ. ಆ ಟೈಮಲ್ಲಿ ಬಂದು ಕಾವ್ಯ ಹೇಳ್ತಾರೆ, ನಾನು ಗಿಲ್ಲಿ ಮಾಡಿದ್ ಸರಿ ಅಂತ ಹೇಳ್ತಾ ಇಲ್ಲ, ಬಟ್ ನೀನು ಯಾಕೆ ಟ್ರಿಗರ್ ಮಾಡಿದೆ ಅಂತ ಹೇಳಿ ಅಲ್ಲೊಂದು ಸ್ಟ್ಯಾಂಡ್ ತಗೊಳ್ತಾರೆ. ಸೊ ಏನ್ ಅನ್ನಿಸ್ತು?
ಹಾ, ಅದೇ ನಾವೇನು ಗಿಲ್ಲಿ ಮತ್ತು ಕಾವ್ಯ ಅವರು ಏನು ಮನೆಯವ್ರು ಹೇಳ್ತಾ ಇದಾರಲ್ಲ, ಕಾವ್ಯ ಗಿಲ್ಲಿ ಒಂದು ಟೀಮ್ ಆಗಿ ಆಡ್ತಿದಾರಂತ.
ಹ್ಮ್
ಆ ಜಂಟಿ ಆದ್ಮೇಲೆ ನಾವು ಮಿಸ್ ಮಾಡ್ಕೊಂತಿದ್ವಿ. ಕಾವ್ಯ ಗಿಲ್ಲಿ ಅವ್ರು ಒಟ್ಟಿಗೆ ಆಡ್ತಾ ಇರ್ಲಿಲ್ಲ, ಎಲ್ಲೂ ಒಂದ್ ಕಡೆ ಅವರಿಬ್ರು ತೋರ್ಸ್ಕೊಳ್ತಾ ಇರ್ಲಿಲ್ಲ.
ಹ್ಮ್ ಹೌದು.
ಕಾ ಗಿಲ್ಲಿನೇ ಹೋಗಿ ಒಂದು ಕಾವ್ಯ ಅವ್ರ ಹಿಂದೆ ಹೋಗಿ ಒಂಥರ ಫನ್ ತರ ಮಾಡ್ತಾ ಇದ್ರು ಹೊರತು ಕಾವ್ಯ ಅವರು ಅದಕ್ಕೆ ಎಲ್ಲೂ ಒಂದ್ ಕಡೆ ಸೊಪ್ಪು ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಅವ್ರು ತಮ್ಮ ಪಾಡಿಗೆ ತಮ್ಮ ಆಟನ ಆಟ ಆಡ್ಕೊಂತಿದ್ರು, ತಮ್ಮ ಸ್ಟ್ಯಾಂಡನ್ನ ಅವ್ರು ತಗೊಳ್ತಿದ್ರು. ಇಂಡಿವಿಜುವಲ್ ಆಗಿ ಇಬ್ರು ಬೇರೆ ಬೇರೆ ಆಟನೇ ಆಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಎಲ್ಲೊಂದ್ ಕಡೆ ಅನ್ಸ್ತಿತ್ತು ಕಾವ್ಯ ಗಿಲ್ಲಿ ಅವರು ಒಟ್ಟಿಗೆ ಆಡ್ಬೇಕು ನಮ್ಗೆ ಅನ್ಸ್ತಾ ಇದೆ. ಹೊರಗಡೆ ಆಡಿಯನ್ಸ್ಗೂ ಅದೇ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಲ್ಲಿ ಕ ಒಂದು fan follow fan followers create ಆಗಿದ್ದಾರೆ ಕಾವ್ಯ ಗಿಲ್ಲಿಗೆ. ಆದ್ರೆ ಹೊರಗೆ ನಾವು ನಾವು ಹೊರಗಡೆಯಿಂದ ನಾವೇನ್ ನೋಡ್ತಿದೀವಿ, ಅಲ್ಲಿಬ್ರು ಬೇರೆ ಬೇರೆ ಆಡ್ತಿದ್ದಾರೆ. ನಮ್ಗೆ ಅವ್ರು ಒಟ್ಟಿಗೆ ಆಡ್ಬೇಕಂತ ನಮ್ಗೆ ಅನ್ಸ್ತಿದೆ, ಆದ್ರೆ ಅವ್ರು ಆಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ನಿನ್ನೆ ಒಂದು ಎಲ್ಲಿ ಗಿಲ್ಲಿ ಅವ್ರ ಮೇಲೆ ಒಂದು ಅನ್ಯಾಯ ನಡೀತು, ಅಲ್ಲಿ ಅವರು ಏನು ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಒಬ್ಬ ಫ್ರೆಂಡ್ ಆಗಿ ಒಬ್ಬರ ಸ್ಟ್ಯಾಂಡ್ ಅನ್ನ ತಗೊಂಡ್ರು, ಒಳ್ಳೆ ಆಟ ಅನ್ಕೊಂತೀನಿ. ಯಾಕಂದ್ರೆ ಕಾವ್ಯ ಅವರು ಎಲ್ಲೋ ಒಂದ್ ಕಡೆ ಡೈರೆಕ್ಟ್ ಆಗಿ ಹೋಗಿ ಗಿಲ್ಲಿ ಅವ್ರ ಪರವಾಗಿ ಮಾತಾಡಿರೋದು ಕಡಿಮೆ ಅನ್ಕೊಂತೀನಿ.
ಹ್ಮ್
ಎಲ್ಲಿ ನಾ ಏನು ಅವ್ರೇನು ಆರೋಪ ಮಾಡ್ತಿದ್ದಾರೆ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅನ್ನೋದು ಪ್ರಕಾರ ಅವ್ರಿಗೆ ಅವರೇ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾ, ಮಾತಾಡಿದ್ರೆ ಎಲ್ಲಿ ಆ ರೀತಿ ಹೇಳ್ತಾರೆ ಅಂತ ಅವ್ರಿಗೆ ಅವರೇ ದೂರ ಇದ್ರಲ್ಲ.
ಹ್ಮ್ ಹೌದು. ಹ್ಮ್
ನಿನ್ನೆ ಮಾತಾಡಿರೋದು ಚೆನ್ನಾಗಿ ಮಾತಾಡಿದ್ರು, ಒಬ್ಬ ಫ್ರೆಂಡ್ ಸಲುವಾಗಿ ಅಥವಾ ಬೇರೆ ಏನು ವಿಚಾರ ಬಿಟ್ಬಿಟ್ರು ಅವರು ಟೀಮ್ ಅನ್ಕೊಂಡು.
ಹ್ಮ್ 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 ಯಾವ್ದು ಸರಿ ಅದ್ರ ಬಗ್ಗೆ ಅವ್ರು ಹೇಳಿದ್ರು.
ಸರಿ, ಹಾ ಹೌದು, ಅವ್ರು ಅದೊಂದು ಮಾತು ಹೇಳ್ತಾರೆ, ಈ ನಾವು ಗಿಲ್ಲಿ ಮಾಡಿರೋದು ಸರಿ ಅಂತ ನಾನು ಹೇಳ್ತಾನೆ ಇಲ್ಲ, ಆದ್ರೆ ನೀವು ಮಾಡಿರೋದು ತಪ್ಪಂತ ಹೇಳ್ತಾರೆ.
ಹ್ಮ್ ಸರಿ ಅಂತ ನಾನು ಒಪ್ಕೊಳ್ಳಲ್ಲ ಅಂತ. ಹ್ಮ್
ಹೌದು, ಖಂಡಿತ ಅದು ಕರೆಕ್ಟ್ ಇದೆ. ನಾನು ಅವ್ರು ತಗೊಂಡಿರೋ ಸ್ಟ್ಯಾಂಡು ಚೆನ್ನಾಗಿ ಇದೇ ಆಟನ ಮುಂದುವರ್ಸ್ಕೊಂಡೋದ್ರೆ ಇಲ್ಲಿ ಮತ್ತೊಬ್ಬರ ಹೆಸರು ನಾವು ತಗೊಳ್ಬೇಕಾಗತ್ತೆ, ರಕ್ಷಿತಾ ಅವರು.
ಹ್ಮ್ ಹ್ಮ್ ಹಾ
ರಕ್ಷಿತಾ ಅವರು ಅವ್ರು ಏನ್ ಇದು ಮಾಡ್ಬೇಕಾದ್ರೆ ನಾವು ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಗಿಲ್ ರಕ್ಷಿತಾ ಅವರಿಗೆ ಒಂದ್ ಏನೋ ಒಂದು ಅನ್ಯಾಯ ನಡೀತಾ ಇರ್ಬೇಕಾದ್ರೆ ಗಿಲ್ಲಿ ಅವ್ರ ಪರವಾಗಿ ನಿಂತಿದ್ರು, ಗಿಲ್ಲಿ ಅವ್ರ ಪರವಾಗಿ ರಕ್ಷಿತಾ ನಿಂತಿರೋದು ಒಳ್ಳೆ ಆಟ.
ಟಚ್ ಮಾಡಬೇಡ ಅಂತ ಹೇಳ್ತಾರೆ.
ರಕ್ಷಿತಾ ಅವರು ಇದೇ ಆಟ ಮುಂದುವರೆದ್ರೆ ಅವರು ಫೈನಲಿಸ್ಟ್ ಆಗೋ ಎಲ್ಲ ಲಕ್ಷಣಗಳು ಅವ- ಅವರಲ್ಲಿದೆ. ರಕ್ಷಿತಾ ಅವರು ಒಳ್ಳೆ ಆಟ ಆಡ್ತಿದ್ದಾರೆ. ಅವ್ರು ಏನು ಒಪಿನಿಯನ್, ಅವ್ರು ಏನು ಸ್ಟ್ಯಾಂಡ್ ತಗೊಳ್ಬೇಕಲ್ಲ, ಯಾವ್ದ್ರಲ್ಲೂ ಹಿಂದೆ ಉಳಿತಿಲ್ಲ. ರಕ್ಷಿತಾ ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ಕೊಂಡು ಹೇಳ್ತೇನೆ.
ಓಕೆ, ಕ್ಯಾಪ್ಟನ್ ಆಗಿ ಧನುಷ್ ಕೂಡ ಆ ಟೈಮಲ್ಲಿ ಆ ಮೂಮೆಂಟಲ್ಲಿ ಎಂಟ್ರಿ ಕೊಡ್ತಾರೆ.
ಹೌದು
ಬಟ್ ಅವರು ಏನು ಹೇಳೋದಕ್ಕೆ ನೋಡಲ್ಲ, ಕಂಟ್ರೋಲ್ ಮಾಡೋದಕ್ಕೂ ನೋಡ್ಲಿಲ್ಲ, ಸುಮ್ಮನೆ ಯಾಕೆ ಬೇಕಪ್ಪ ಅಂತ ಸೈಲೆಂಟ್ ಆಗ್ತಾರೆ. ಬಟ್ ಅದೇ ಸಿಚುವೇಶನ್ ಅಲ್ಲಿ ಅದೇ ಪ್ಲೇಸಲ್ಲಿ ರಕ್ಷಿತಾ ನಿಂತಿರ್ತಾರೆ, ಟಚ್ ಮಾಡಬೇಡಿ ಅಂತ ಹೇಳ್ತಾರೆ.
ಹೌದು
ಇನ್ನು ಬಿಗ್ ಬಾಸ್ ಮನೇಲಿ ಅಷ್ಟೊಂದು ಜನ ಇದ್ದಾರೆ, ಅದು ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ಇವರೇ ಚಿಕ್ಕೋರು.
ಹೌದು
ಆದ್ರೂ ಕೂಡ ಆ ಸಿಚುವೇಶನ್ ಅಲ್ಲಿ ಅವ್ರು ಮೇಂಟೈನ್ ಮಾಡಿರುವಂತ ರೀತಿ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಹೌದು ಹೌದು.
ಇನ್ನು ನೆಕ್ಸ್ಟು ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ನಿನ್ನೆ ಆಕ್ಟಿವಿಟಿ ಅಂತ ಹೇಳಿ ಕೊಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯಾರು ಯೋಗ್ಯರಲ್ಲ ಅನ್ನೋದಕ್ಕೆ ಮಸಿ ಬಳಿಯುವಂತ ಟಾಸ್ಕ್ ಅಂತ. ಮೊದಲನೇದಾಗಿ ಬಂದಾಗ ರಕ್ಷಿತಾ ಅಲ್ಲಿ ಸುದಿನ ಟಾರ್ಗೆಟ್ ಮಾಡ್ತಾರೆ. ಸುದಿನ ಟಾರ್ಗೆಟ್ ಮಾಡಿರುವಂತಹ ರೀತಿ ಕರೆಕ್ಟ್ ಇದೆಯಾ ನಿಮ್ ಪ್ರಕಾರ?
ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ ಅನ್ಕೊಂತೀನಿ. ಯಾಕಂದ್ರೆ ಸುಧೀರ್ ಅವರು ಡೇ ಒನ್ನಿಂದನೂ ಅವ್ರಿಗೆ ಟಾರ್ಗೆಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಸುಧೀರ್ ಅವರು ರಕ್ಷಿತಾ ಅವರಿಗೆ. ಆದರೆ ನಾವು ಏನು ಹೇಳ್ತಿದ್ದೀವಿ ಅಂದರೆ ರಕ್ ಸುಧೀರ್ ಅವರು ಕಳೆದೋಗ್ಬಿಟ್ಟಿದ್ದಾರೆ. ಅವ್ರ ಆಟನ ಎಲ್ಲೂ ಅವರು ಸರಿಯಾಗಿ ಆಟ ಆಡ್ತಾನೆ ಇಲ್ಲ. ಆ, ರಕ್ಷಿತಾ ಅವರು ಏನು ಕಾರಣ ಕೊಟ್ರಲ್ಲ, ನನಗೆ ನಿಜ ಅದು ಕರೆಕ್ಟ್ ಅನಿಸ್ತು. ರಕ್ಷಿತಾ ಅವರಿಗೆ ಮೊದಲಿಂದನೂ ಏನು ಟಾರ್ಗೆಟ್ ಮಾಡ್ಕೊಂಡು ಬಂದ್ರಲ್ಲ, ಆ, ಅದೊಂದು ಇವರು ಅದ್ರಲ್ಲಿ ಮೇನ್ ಕಾರಣನೇ ಸುಧೀರ್ ಅವರು ಅನ್ಕೊಂತೀನಿ. ಆ ಊಟದ ವಿಚಾರ ಬಂತು. ಊಟದ ವಿಚಾರದಲ್ಲಿ ಅವರೊಂದು ಮಾತನ್ನ ಹೇಳ್ತಾರೆ, ಚಿಕನ್ ಮನೆಗೆ ಬಂದಿಗೆ ಬಂದಿರೋ ಚಿಕನ್ ಅನ್ನ ರಕ್ಷಿತಾ ಹಾಳು ಮಾಡಿದ್ಲು ಅಂತ. ಅಲ್ಲಿ ಎಷ್ಟು ದೊಡ್ಡ ಸುಳ್ಳು ಮಾತಾಡ್ತಾರೆ ಅಂದ್ರೆ ಅವರು ಅದನ್ನ ಮೊದಲು ರಕ್ಷಿತಾನ ಊಟ ಹಾಳು ಮಾಡಿರೋದು ಆ, ಸುಧೀರ್ ಅವರು.
ಹ್ಮ್
ಅಲ್ಲಿ ಮೇನ್ ಒಂದು ಏನು ಇಶ್ಯೂ ನಡೆಯಕ್ ಮೂಲ ಕಾರಣನೇ ಸುಧೀರ್ ಅವರು. ಆ ಸುಧೀರ್ ಅವರು ಆ ಚಹಾನ ರಕ್ಷಿತಾ ಅವ್ರ ತಟ್ಟೆಲ್ಲ ಅವ್ರ ಅಡಿಗೆಯಲ್ಲಿ ಹಾಕಿರ್ತಾರೆ. ರಕ್ಷಿತಾ ಅವ್ರ ಅಡಿಗೆಯಲ್ಲಿ ಹಾಕಿರೋದನ್ನ ಅವ್ರ ಮನೆಯವರ ಅಡಿಗೆಗೆ ಹಾಕಿರ್ತಾರೆ. ಇಲ್ಲಿ ಟೋಟಲ್ ಮೊದಲು ತಪ್ಪು ಅನ್ನೋದೇ ಸುಧೀ ಅವರಿಂದ.
ಸುದೀಪ್, ಹಾ,
ಸುಧಿ ಅವರು ಅದನ್ನ ತಂದು ಚಹಾ ಹಾಕಿರೋದು ರಕ್ಷಿತಾ ಅಂತ ಎತ್ತಾಕಿರೋದು ತಪ್ಪು ಅನ್ಕೊಂತೀನಿ.
ಎಲ್ರೂ ಊಟನು ಹಾಳು ಮಾಡಿದ್ರಿ ಅಂತ.
ಹ್ಮ್, ಎಲ್ಲರೂ ಊಟ ಹಾಳು ಮಾಡಿದ್ರು ಅಂತ ಹೇಳಿರೋ ಮಾತು ದೊಡ್ಡ ತಪ್ಪು ಅನ್ಕೊಂತೀನಿ.
ಹೌದು. ಹ್ಮ್
ಸುಧೀರ್ ಅವರು ಮೊದಲೇ ದಿನ ಏನ್ ಅವ್ರು ಈ ವಾರ ಕಳೆದೋಗ್ಬಿಟ್ಟಿದ್ದಾರೆ, ಲಾಸ್ಟ್ ವಾರನೇ ಕಳೆದೋಗಿದ್ರು.
ಹ್ಮ್ ಹ್ಮ್
ಎಲ್ಲೋ ಒಂದು ರೈಮಿಂಗ್ಸ್ ಹೇಳ್ಕೊಂತ ಇರ್ತಾರೆ ಬಿಟ್ರೆ ಮತ್ತೆ ಏನು ಅವ್ರದ್ದು ಮನೆಯಲ್ಲಿ ಇಂಡಿವಿಜುವಲ್ ಆಗಿ ಅವ್ರು ಏನೂ ಒಂದು ಎಫರ್ಟ್ ಇಲ್ಲ, ಟಾಸ್ಕ್ ಇಲ್ಲ, ಸ್ಟ್ಯಾಂಡ್ ಇಲ್ಲ, ಏನಿಲ್ಲ.
ಓಕೆ
ಯಾ ಯಾರೇನು ಹೇಳ್ತಾರೆ ಅವ್ರಿಗೆ ಜೈ ಅಂತ ಹೇಳಿ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ ಹೊರತು ಅವ್ರ ಇಂಡಿವಿಜುವಲ್ ಆಟ ನಮ್ಗೆಲ್ಲೂ ಕಾಣ್ತಾನೆ ಇಲ್ಲ ಅನ್ಕೊಂತೀನಿ.
ಓಕೆ ಇನ್ನು ರಕ್ಷಿತಾ ಇನ್ನೊಬ್ರು ನೇಮ್ನ ಅಶ್ವಿನಿನ್ ಚೂಸ್ ಮಾಡ್ತಾರೆ.
ಹೌದು
ಸೊ ಅವ್ರಿಗೇನು ಅಸಮಾಧಾನ ಇತ್ತು ಅದನ್ನ ಹೇಳ್ತಾರೆ ಯಾರು, ರಕ್ಷಿತಾ.
ಹೌದು
ಬಟ್ ಆ ಟೈಮಲ್ಲಿ ಅದಕ್ಕೆ ಅಶ್ವಿನಿ ಕೊಟ್ಟಿದ್ದಂಥ ರಿಯಾಕ್ಷನ್ ನಾವಿಲ್ಲಿ ಮಾತಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಕಲಾವಿದರಿಗೆ ಬೆಲೆ ಕೊಡಬೇಕು ನೀವು, ಕಲಾವಿದ ಕಲಾವಿದರಿಗೆ ಬೆಲೆ ಕೊಡುವಂಥದ್ದು ಇಂಪಾರ್ಟೆಂಟ್.
ಹೌದು
ಅವ್ರನ್ನ ಕಾಲ್ ಕೆಳಗಡೆ ಹಾಕಿ ಮಾತನಾಡುವಂಥದ್ದು ಸರಿಯಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಅವ್ರು ನೆನ್ನೆ ಹೇಳ್ತಾರೆ. ಬಟ್ ಈ ಹಿಂದೆ ನಡೆದಿರೋವಂಥದ್ದು ಏನು, ಅವರು ರಕ್ಷಿತಂಗೆ ಬಳಸಿರುವಂತಹ ಪದ ಆಗಿರ್ಬೋದು, ಹಾಗಾದ್ರೆ ಅವರು ಕೂಡ ಏನು ಈಸಿಯಾಗಿ ಬಂದ್ಬಿಡ್ತಾರೆ, ಅವರನ್ನು ಕೂಡ ಕಲಾವಿದರು ಅಂತ ಹೇಳಿ ಅವ್ರು ಕನ್ಸಿಡರೇ ಮಾಡ್ಲಿಲ್ವಾ ಅಂತ. Because ಯಾಕೆ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಸ್ಟಾರ್ ಆಗಬಹುದು, ಆದ್ರೆ ಅದ್ರಲ್ಲಿ ಒಂದು ಹಾರ್ಡ್ ವರ್ಕ್ ಇರುತ್ತೆ. ಹಾಗಾದ್ರೆ ಹಾರ್ಡ್ ವರ್ಕ್ ಇವ್ರಿಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳಿ.
ಹಾ ಹೌದು. ಅದೇ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಅಶ್ವಿನಿ ಗೌಡ ಅವರು ತಾವು ಬಂದಿರೋದ ಕ ಹಾದಿನೇ ಕಷ್ಟದ ಹಾದಿ, ಬೇರೆಯವ್ರು ಯಾರು ಅದರಲ್ಲಿ ಈಸಿಯಾಗಿ ಬಂದವರು ಅನ್ನೋ ಒಂದು ರೀತಿಯಲ್ಲಿ ಇದ್ದಾರೆ.
ಹೌದು, ಕರೆಕ್ಟ್. ಹ್ಮ್
ಆ ರಕ್ಷಿತಾ ಅವರು ಎಲ್ಲೋ ಒಂದ್ ಕಡೆ ಕಷ್ಟಪಟ್ಟೆ ಬಂದಿರ್ಬೋದು, ಟ್ರೋಲ್ ಆಗಿ ಬಂದಿದ್ದಾರೆ, ಅದು ಕಷ್ಟನೇ ಎದುರಿಸ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಒಂದು ಅವ್ರ ಮೇಲೆ ಒಂದು ಯಾರೊಬ್ಬರು ಬೆರಳು ಮಾಡಿ ತೋರಿಸಿದ್ರೆ ಎಷ್ಟು ಕಷ್ಟಪಡ್ತೀವಿ, ಹೌದು ಈ ರೀತಿ ಹೇಳಿದ್ರಂತ. ಅಂಥದನ್ನ ಆ ಹುಡುಗಿ ಸಿಕ್ಕಾಪಟ್ಟೆ ಕಷ್ಟಗಳನ್ನ ಎದುರಿಸಿ ಬಂದಿರೋದು. ಹಂತ ಹಂತದಲ್ಲೂ ಅವರಿಗೆ ಟ್ರೋಲ್ಗಳಾಯ್ತು, ಅವ್ರ ಭಾಷೆ ಮೇಲೆ ಟ್ರೋಲ್ ಆಯಿತು, ಅವ್ರು ಮಾಡ್ತಿರೋ ಕಂಟೆಂಟ್ ಮೇಲೆ ಟ್ರೋಲ್ಗಳಾದವು.
ಹ್ಮ್
ಅದನ್ನ ಹೊರತುಪಡಿಸಿ ಮೆಟ್ಟಿ ನಿಂತು ಬಿಗ್ ಬಾಸ್ ಮನೇಲಿ ಬಂದು ಅವ್ರದ್ದು ಆಟನ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹ್ಮ್ ಹಾ
ಮನುಷ್ಯರು ಅವ್ರ ಮಾಡ್ಕೊಂಡು ಬಂದಿರೋ ಕೆಲಸಗಳ ಮೇಲೆ ನಾವು ಅವ್ರು ಅಳಿಬಾರ್ದು, ಅವ್ರ ವ್ಯಕ್ತಿತ್ವಗಳ ಮೇಲೆ ಇಲ್ಲಿ ಬಿಗ್ ಬಾಸ್ ಅಳಿಬೇಕಾಗತ್ತೆ.
ಹ್ಮ್ ಹ್ಮ್
ಆ ವ್ಯಕ್ತಿತ್ವದಲ್ಲಿ ಹೇಳಕ್ ಬಂದ್ರೆ ಫಾರ್ ಬೆಟರ್ ಇದ್ದಾರೆ ರಕ್ಷಿತಾ ಅವರು.
ಹ್ಮ್
ಎಷ್ಟು ಅಂದ್ರೆ ರಕ್ಷ ಅಶ್ವಿನಿ ಗೌಡ ಅವರೇ ಎಲ್ಲೋ ಒಂದು ಕಡೆ ಅವರ ಒಂದು ಏನು ವ್ಯಕ್ತಿತ್ವ ಉಳಿಸ್ಕೊಳ್ಳೋಕೆ ಕಷ್ಟಪಡ್ತಿದ್ದಾರೆ ಹೊರತು ರಕ್ಷಿತಾ ಗೌಡ ಅವರಿಗೆ ಅದು ರಕ್ಷಿತಾ ಅವರಿಗೆ ಎಲ್ಲೊಂದ್ ಕಡೆ ಅದಕ್ಕೆ
ಹೌದು, ರಕ್ಷಿತಾ ಅವ್ರ ವ್ಯಕ್ತಿತ್ವದ ಬಗ್ಗೆ ಅವ್ರು ಮಾತಾಡ್ತಾರೆ, ಬಟ್ ಏಜನ್ನು ಕೂಡ ಅವ್ರು ನೋಡ್ಬೇಕಾಗತ್ತೆ.
ಹೌದು.
ಇವರು ಈ ಒಂದು ಏಜಲ್ಲಿ ಆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಆ ಸ ಆ ಸಾಧನೆಯನ್ನ ಕಂಪೇರ್ ಮಾಡುವಂತ ಮನಸ್ಥಿತಿ ಅಲ್ಲಿ ಯಾಕೆ ಅಂತ ಹೇಳಿ.
ಹಾ ಹೌದು, ಅಂದ್ರೆ ನಾವು ಅದೇ ಮೊದಲೇ ದಿನದಿಂದನೂ ನೋಡ್ತಿದ್ದಲ್ಲ, ಅವರಿಗೆ ಪರ್ಸನಲ್ ಟಾರ್ಗೆಟ್ ಅಂತ ಇದೆ ರಕ್ಷಿತಾ ಅವರ ಮೇಲೆ.
ಹೌದು. ಹ್ಮ್ ಹ್ಮ್
ರಕ್ಷಿತಾ ಅವ್ರಿಗೆ ಏನ್ ಮಗಳು ನನ್ನ ಮಗನ ವಯಸ್ಸು ಅಂತ ಹೇಳ್ತಾರಲ್ಲ, ಅದು ಅವರ ಮನ್ಸಿಂದ ಹೇಳೇ ಇಲ್ಲ.
ಹ್ಮ್ ಹೌದು.
ಅವ್ರು ಸಾರಿ ಕೇಳಿದ್ರು ಮನ್ಸಿಂದ ಹೇಳ್ತಾ ಇಲ್ಲ. ಅವ್ರಿಗೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಮೇಲೆ ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದು, ಆ ಮತ್ತೆ ಕ್ಯಾರೆಕ್ಟರ್ ಅಸೆಸಿನೇಷನ್ ಅಂತೂ ಮೊದಲನೇ ವಾರದಿಂದನೂ ನಡೀತು ಆ ಒಂದು ಹುಡುಗಿ ಮೇಲಿಂದ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ತಪ್ಪು ಅನ್ಕೊಂತೀನಿ. ಅದು ಇವ್ರೇನ್ ಹಿರಿಯ ಕಲಾವಿದರು ಅಂತ ಇರ್ತಾರಲ್ಲ, ಅಂಥದ್ದು ಯಾರು ಮಾಡಬಾರ್ದು ಅನ್ಕೊಂತೀನಿ.
ಹ್ಮ್ ಹ್ಮ್ ಓಕೆ.
ಹ್ಮ್.
ಸೊ ಸಾಕಷ್ಟು ಇದೇ ರೀತಿ ಟಾಸ್ಕ್ ಕೊಟ್ಟಾಗ ನಿನ್ನೆ ಜಾಸ್ತಿ ಎಲ್ಲರೂ ಚೂಸ್ ಮಾಡಿರೋ ನೇಮ್ ಬಂದು ರಿಷಾ ಅವರು. ಸೊ ರಿಷಾ ಅವರು ಇನ್ನಾದರೂ ಅರ್ಥ ಮಾಡ್ಕೊಳ್ಬೇಕು ಬಿಗ್ ಬಾಸ್ ಮನೆ ಅಂದರೆ ಏನು ಅಂತ, ನಾನು ನನ್ನ ರಿಯಾಲಿಟಿ ಏನು, ನನ್ನ ರಿಯಲ್ ಫೇಸ್ ಏನು ಅಂತ ಹೇಳಿ ಗೊತ್ತಾದರೆ ನೀವು ಯಾರು ಇಲ್ಲಿ ಇರಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಬಟ್ ನಿಜವಾದ ಫೇಸ್ ಏನು ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಇರೋದೇ ಇದು ಬಿಗ್ ಬಾಸ್ ಮನೆ ಅಂತ ಹೇಳಿ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಸೊ ಮುಂದೆ ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ. ಓಕೆ, thank you ರಘುವೀರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿದ್ರಪ್ಪ ವೀಕ್ಷಕರೇ, ಅಂದ್ರೆ ನಿನ್ನೆ ನಡೆದಿರುವಂತಹ ಎಪಿಸೋಡ್ನಲ್ಲಿ ಏನಾಯಿತು, ಜೊತೆಗೆ ನಿನ್ನೆ ನಡೆದಿರುವಂತಹ ಹೈಲೈಟ್ ಬಂದು ಗಿಲ್ಲಿ ಮತ್ತೆ ರಿಷಾ ಅವರ ಜಗಳ ಆಗಿತ್ತು. ಸೊ ಮುಂದಿನ ವಾರದ ಸುದೀಪ್ ಸರ್ ಬಂದು ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಅಥವಾ ಅವ್ರು ಕೊಟ್ಟಿರುವಂತಹ ಅಂದ್ರೆ ಯಾವುದೇ ಟಾಸ್ಕ್ ಇಲ್ದೇನೆ ನಾಮಿನೇಟ್ ಮಾಡಿರೋದಕ್ಕೆ ಇನ್ನಾದ್ರೂ ಕೂಡ ಎಚ್ಚೆತ್ಕೊಳ್ತಾರ ಬಿಗ್ ಬಾಸ್ ಸ್ಪರ್ಧಿಗಳು ಅಂತ ಹೇಳಿ ಕಾದ್ ನೋಡೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.